ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ತಪ್ಪಲು ಬೀಳಲು ಅಂತ ಮಾಡ್ತಾ ಇದ್ದೀನಿ breakfastಗೆ. ತೆಲುಗುನಲ್ಲಿ ತಪ್ಪಲು ಬೀಳಲು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಇದು ನಮ್ಮ ವಾರ್ಗಿತಿಯವರು ಮಾಡ್ತಾಯಿದ್ರು, ಅದನ್ನು ನೋಡಿ ನಾನು ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Indumathi Cooking ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವಾಗ ಹೇಗೆ ಮಾಡೋದು ಅಂತ ಮತ್ತು ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಲೋಟದಷ್ಟು ಕುಸುಬಲಕ್ಕಿಯನ್ನು ತಗೊಂಡಿದ್ದೀನಿ. ನಾವು ಯಾವ ಲೋಟದಲ್ಲಿ ಅಕ್ಕಿನ ತಗೊಳ್ತೀವೋ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಕಡಲೆಬೇಳೆಯನ್ನು ತಗೋಬೇಕು. ರಾತ್ರಿನೇ ನೆನೆಸಿಟ್ಟಿಕೊಂಡಿದ್ದೆ, ಅದನ್ನು ನೀರಾಕಿ ನೆನೆಸಿದ್ದೆ, ಅದನ್ನು ತೊಳೆದ್ಬಿಟ್ಟು ನೀರು ಬಗ್ಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಕೊಬ್ಬರಿ ಒಂದು ಸ್ವಲ್ಪ, ಒಂದು ಅರ್ಧ ಚಿಪ್ನಷ್ಟು ಮತ್ತು ಒಂದೆರಡೆರಡು ಸ್ಪೂನ್ನಷ್ಟು ಟೀ ಸ್ಪೂನು ಧನಿಯಾ ತಗೊಂಡಿದ್ದೀನಿ. ಹುಣಸೆ ಹಣ್ಣು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಇದೆ, ತಗೊಂಡಿದ್ದೀನಿ. ಮತ್ತು ಒಣಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮೂರು ಮೂರು ತಗೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಇನ್ನು ಸ್ವಲ್ಪ ನೀವು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಬರಬೇಕಾಗತ್ತೆ. ಇವಾಗ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಧನಿಯಾ, ಒಣಮೆಣಸಿನ್ಕಾಯಿ ಮತ್ತು ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬರಿ ಇವೆಲ್ಲವೂ ತಗೊಂಡಿದ್ದೀನಲ್ಲ, ಎಲ್ಲನೂ ಅದರೊಳಗೆ ಹಾಕ್ಬಿಟ್ಟು ಒಂದೇ ಒಂದು ಸುತ್ತು ಮಾತ್ರ ಹಾಕ್ಕೊಂಡು ಬಂದುಬಿಡೋಣ. ಆಮೇಲೆ ಅಕ್ಕಿ ಮತ್ತು ಬೇಳೆ ನೆನೆಸಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋಣ. ಇವಾಗ ರುಬ್ಕೊಂಡು ಬಂದುಬಿಟ್ಟಿದ್ದಾದಮೇಲೆ ಇವಾಗ ಅಕ್ಕಿ ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ರೊಟ್ಟಿ ಹಿಟ್ಟಿನ ತರಹ ರುಬ್ಬಿದ್ರೆ ಸಾಕು, ತುಂಬ ನೀರೇನು ಹಾಕಬಾರ್ದು. ಇವಾಗ ರುಬ್ಕೊಂಡು ಬರ್ತೀನಿ. ಇವಾಗ ರುಬ್ಬಿದ್ದಾದಮೇಲೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನೋಡಿ, ಈ ತರಹ ಈ ಹದದಲ್ಲಿ ಹಿಟ್ಟನ್ನು ರುಬ್ಬಿರೋದಾಗಿದೆ. ಅದನ್ನು ಒಂದು ಬಟ್ಲಿಗೆ ಹಾಕಬೇಕು. ಒಂದು ಬಟ್ಲಿಗೆ ಹಾಕಿದ್ದಾದಮೇಲೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನಂತರ ಅದಕ್ಕೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ಈರುಳ್ಳಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದೇ ಒಂದು ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪನೇ ಹಿಟ್ಟಿರೋದ್ರಿಂದ ಒಂದೇ ಒಂದು ಈರುಳ್ಳಿ. ಇದು ಒಬ್ರಿಗೆ ಸರಿ ಹೋಗುತ್ತೆ ಹಾಕಿದ್ರೆ. ಮತ್ತು ಒಲೆ ಮೇಲೆ ಹೆಂಚಿಟ್ಬಿಟ್ಟು ಅದಕ್ಕೆ ಎಣ್ಣೆ ಸವರ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೊಂಡು ಚಿಕ್ಕ ಚಿಕ್ಕದಾಗಿ ತಟ್ಕೊಳ್ಳೋಣ. ಇದು ಈ ಥರನೇ ಮಾಡ್ತಾ ಇದ್ದಿದ್ದು ನಮ್ಮ ಅಕ್ಕ ಅವರು, ಅದಕ್ಕೆ ನಾನು ಈ ಥರ ಸಣ್ಣದಾಗಿಯೇ ತಟ್ಟಿ ತೋರಿಸ್ತಾ ಇರೋದು. ಇವಾಗ ಅದನ್ನು ಸಣ್ಣದಾಗಿ ಉಂಡೆ ಕಟ್ಕೊಂಡು ಸುತ್ತಲೂ ತಟ್ಕೊಂಡು ಬಿಡೋಣ. ಇವಾಗ ಸುತ್ತಲೂ ತಟ್ಟಿರೋದಾದಮೇಲೆ ಅದಕ್ಕೆ ಅದ್ರ ಮೇಲೆ ಎಣ್ಣೆಯನ್ನು ಹಾಕೋಣ. ಎಣ್ಣೆ ಹಾಕಿಬಿಟ್ಟು ಒಲೆ ಹಚ್ಬಿಟ್ಟು ಅದನ್ನು ಸುಡಬೇಕಾಗುತ್ತೆ.
ಇವಾಗ ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಒಂದು ಸ್ವಲ್ಪ ನಿಧಾನ ಬೇಯೋದು, ಅದಕ್ಕೆ ಒಂದೆರಡು ನಿಮಿಷ ಬಿಡಬೇಕಾಗುತ್ತೆ. ಯಾಕಂದರೆ ದಪ್ಪಕ್ಕೆ ತಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನಿಧಾನ ಅದು ಬೇಯೋದು. ಇವಾಗ ಒಂದು ಸ್ವಲ್ಪ ಬೆಂದಿದೆ. ಇವಾಗ ತಿರುವಾಕಿ ಒಂದು ಸ್ವಲ್ಪ ಬೇಯಿಸೋಣ. ನಂತರ ಆಮೇಲೆ ಇನ್ನು ಈ ಕಡೆ ಕೂಡ ಬೇಯಿಸಬೇಕಾಗುತ್ತೆ. ಇವಾಗ ಒಂದು ಕಡೆ ಬೇಯಿಸ್ಬಿಟ್ಟು ಆಮೇಲೆ ನಿಧಾನಕ್ಕೆ ಆ ಕಡೆನೂ ಬೆಂದ ಮೇಲೆ, ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ತಿರುಗಿಸೋಣ ಇನ್ನೊಂದು ಸರ್ತಿ. ನೋಡಿ, ಇವಾಗ ಯಾವ ಥರ ಬೆಂದಿದೆ ಅಂತ ನೋಡಿ, ಗೊತ್ತಾಗುತ್ತಲ್ವ? ಆ ಕಡೆನೂ ಅದೇ ತರಹ ಬೇಯುತ್ತೆ. ಬೆಂದ ಮೇಲೆ ತೆಗಿಬೇಕು. ಇವಾಗ ನೋಡಿ, ಈ ತರಹ ಒಂದು ಕಡೆ ಬೆಂದಿದೆ ಇದು, ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ ಇದು. ಇದು ತಪ್ಪಲು ಬೀಳಲು ಅಂತ ಹೇಳ್ತೀವಿ. ನೋಡಿ, ಇದು ಕೂಡ ಬೆಂದಿದೆ, ತೆಗಿತಾ ಇದ್ದೀನಿ. ಆ ಮೂರು ಇನ್ನೂ ಬೆಂದಿಲ್ಲ, ಒಂದು ಸ್ವಲ್ಪ ಮಧ್ಯಕ್ಕೆ ಇಟ್ಕೊಳ್ಳೋಣ. ಆವಾಗ ಮಧ್ಯಕ್ಕೆ ಇಟ್ಕೊಂಡ್ರೆ ಬೇಗ ಬೇಯುತ್ತೆ ಅದನ್ನು. ಯಾಕಂದರೆ ಸುತ್ತಲೂ ಸ್ವಲ್ಪ ಬೆಂಕಿ ಕಡಿಮೆ ಇರುತ್ತೆ, ಮಧ್ಯೆ ಜಾಸ್ತಿ ಇರುತ್ತೆ, ಅದಕ್ಕೆ ಮಧ್ಯೆ ಇಟ್ಕೊಂಡೆ. ಇವಾಗ ಎಲ್ಲವನ್ನು ತೆಗ್ದಿದ್ದಾಗಿದೆ. ತೆಗ್ದಿದ್ದಾದಮೇಲೆ ಅದೇ ಹೆಂಚಿನ ಮೇಲೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ನಂತರ ಎಣ್ಣೆಯನ್ನು ಹಾಕಿ ಒಲೆ ಮೇಲೆ ಇದ್ದ ಹಾಗೇ ಅದನ್ನು ತಟ್ಟೋಣ. ಇವಾಗ ಆವಾಗಲೇ ಒಲೆ ಹಚ್ಚಿರ್ಲಿಲ್ವಲ್ಲ, ಇದು ಇರಲಿಲ್ಲ, ಅದಕ್ಕೆ ಹಾಗೆ ತಟ್ಟಿಬಿಟ್ಟೆ. ಇದು ಒಲೆ ಮೇಲೆ ಇದ್ದ ಹಾಗೆ ಕೂಡ ಇದನ್ನು ತಟ್ಬೋದು. ಕೆಳಗಡೆ ಇಳಿಸ್ಕೊಂಡೇನು ತಟ್ಟೋ ಕೆಲಸ ಏನೂ ಇಲ್ಲ. ಇವಾಗ ಅದೇ ಥರ ಆವಾಗಲೇ ತಟ್ಟಿದ ಹಾಗೇ ತಟ್ಕೊಳ್ಳೋಣ. ಸುತ್ತಲೂ ತಟ್ಕೊಂಡ್ಬಿಟ್ಟು ಅದೇ ಥರ ಆವಾಗಲೇ ಸುಟ್ಟ ಹಾಗೇ ಸುಡಬೇಕಾಗುತ್ತೆ. ಇವಾಗ ಎಲ್ಲ ತಟ್ಟಿರೋದು ಆಗಿದೆ. ಆಮೇಲೆ ಆವಾಗಲೇ ಇದು ಎಣ್ಣೆ ಹಾಕ್ಕೊಂಡಾಗೆ ಇವಾಗಲೂ ಕೂಡ ಎಣ್ಣೆ ಹಾಕ್ಕೊಂಡ್ಬಿಡೋಣ. ಎಣ್ಣೆ ಹಾಕ್ಬಿಟ್ಟು ಆವಾಗಲೇ ಹಂಗೆ ಸುಡಬೇಕಾಗುತ್ತೆ. ಇವಾಗ ತಪ್ಪಲು ಬೀಳಲು ರೆಡಿ. ಇದು ಎರಡು ಕಡೆಯೂ ಸುಟ್ಟಿರೋದಾಗಿದೆ. ಇವಾಗ ತಪ್ಪಲು ಬೀಳಲು ಅನ್ನೋದು ಇವಾಗ ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.